ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನೆ ದಿವಸ ನಿನ್ನನ್ನು ನೀನು ಮೊದಲು ತಿಳಿದು ನೋಡಪ್ಪ ಮನುಷ್ಯ ಅಂತಕ್ಕಂಥ ಪದ್ಯವನ್ನು ನೋಡಿದ್ವಿ. ಇವತ್ತಿನ ದಿವಸ ನೀನು ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ ಅಂತಕ್ಕಂಥದ್ದನ್ನು ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ನೋಡು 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 ನೀನೇ ಪರವೆಂದು ತತ್ವಗೂಡದೆ ವಿಲಕ್ಷಣನಾಗಿ ನಿಂದು ಅಂತ. ಅಂದ್ರೆ ಈ ಭೂಮಿ ಆಕಾಶ ಅಂತಕ್ಕಂಥ ತತ್ವದೊಳಗೆ ನೀನು ಮನಸ್ಸುಗೊಡದ, ಮನಸ್ಸನ್ನು ಹಾಕದ ನೀನೇ ಪರಮಾತ್ಮ ಅಂತಕ್ಕಂಥ ವಿಷಯವನ್ನು ತಿಳ್ಕೊಂಡ, ಆತ್ಮವೇ ಪರಮಾತ್ಮ ಅಂತಕ್ಕಂಥ ವಿಷಯವನ್ನು ಅರಿತುಕೊಂಡ, ಎಲ್ಲದರೊಳಗೂ ಲಕ್ಷ್ಯ ಇಲ್ಲದಂಗೆ ನೀವು ಉಳ್ದಿ ಅಂತಂದ್ರೆ ಇದನ್ನು ಯಾವುದು ಸುಜ್ಞಾನವನ್ನು ತಿಳ್ಕೋತಿ ಅಂತೇಳಿ ಹೇಳ್ತಾರೆ. ಮೊದಲನೇ ನುಡಿ ಒಳಗೆ ಆದಿದೆನ್ನದಿದಿರಿಟ್ಟುದಳಿಯುವುದು ಪೋಪು ದಿದ ಸತ್ಯವೆಂದು ನೇತೆಗೆಳೆದು ಮೊದಲ ವಾಸನೆಯ ಹಮ್ಮುವಳಿದು ನಿಜ ಪದ ಖಂಡಿತವೆಂದು ತಿಳಿದು ಅಂತ ಹೇಳ್ತಾರೆ. ಅಂದ್ರೆ ಈಗ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಸ್ವರ್ಗ ಮರ್ತ್ಯ ಪಾತಾಳ ಅಂತೇನು ನಾವು ತಿಳ್ಕೊಂಡೇವಿ, ಭೂಮಿ ಸಹಿತವಾಗಿ ಇದೇನು ಕಾಣ್ತತಿ ಇದೆಲ್ಲ. ಮತ್ತು ಈ ಭೂಮಿ ಮ್ಯಾಗ ನಮ್ಮ ಕಣ್ಣಿಗೆ ಕಾಣುವಂಥ ಜೀವರಾಶಿ ಏನದಾವು, ಮನುಷ್ಯನ ಹಿಡ್ಕೊಂಡ ಇರುವೆ 84 ಲಕ್ಷ ಜೀವರಾಶಿ ಏನದಾವಲ್ಲ, ಅವು ಎಂದಾದರೂ ಒಂದು ದಿನ ನಾಶ ಹೊಂದಲೇಬೇಕು ಅಂತಕ್ಕಂಥ ಒಂದು ಅರಿವನ್ನು, ತಿಳುವಳಿಕೆಯನ್ನು ನೆನಪಿಟ್ಟುಕೊಂಡ ನಮಗೆ ಒದಗಿ ಬರ್ತಕ್ಕಂಥ ಹಿಂದಿನ ಜನ್ಮಾತು, ಇಂದಿನ ಒಂದು ಈ ಸಂಸಾರದ ಮಾನವ ಜನ್ಮಾತು, ಅದರ ಬಲದಿಂದ ಬಂದು ಎಂಬ ಸಂಪತ್ತಾಗಲಿ, ಸತಿ ಸುತರ ಅಂತಕ್ಕಂಥ ಎಲ್ಲ ವ್ಯಾಮೋಹವನ್ನು, ಅದರ ಮ್ಯಾಗಿನ ಲೋಭವನ್ನು ತೊಲಗಿಸಿ, ಅಂದ್ರೆ ದೂರ ಮಾಡಿ ಅದ್ವಿತೀಯವಾಗಿರ್ತಕ್ಕಂಥ ಆ ಪರಮಾತ್ಮನ ಒಂದು ಇರುವಿಕೆಯನ್ನು ಖಚಿತಪಡಿಸ್ಕೋಬೇಕು, ನಾವು ನಿರ್ಧರಿಸ್ಕೋಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ನೆನಸಿನಖಿಲ ಜಗವೆಲ್ಲ ಪುಸಿ ಕನಸಿನಂದದಿ ನಿತ್ಯವಲ್ಲ, ಜನನಾದಿ ವಿಕೃತಿಯೊಂದಿಲ್ಲ ನಿನಗೆನುತಿವೆ ಶ್ರುತಿ ಕುಲವೆಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಕಣ್ಣೆದುರಿಗೆ ಕಾಣುವಂಥದ್ದು ಕೂಡ ಕೆಲವು ದಿವಸ ತನಕ ಸತ್ಯವ ಅದ ಅಂತೇಳಿ ಕಂಡು ಬಂದರೂ ನಿಜವಾಗಿಯೂ ಅದು ಏನೈತಿ, ಕನಸಲ್ದ ಬೇರೆ ಏನು ಅಲ್ಲ. ಅದು ನಾವು ಈ ಬರಿಗೆಣ್ಣಿನಿಂದ ನೋಡುವಂಥದ್ದು ಏನೈತಿ ಅದು ನಿಶ್ಚಿತವಲ್ಲ. ಈ ಜನನ ಮರಣ ಅಂತಕ್ಕಂಥದ್ದು, ಹುಟ್ಟು ಸಾವು ಅಂತಕ್ಕಂಥದ್ದು ಏನೈತಿ, ಈ ಭವಬಾಧೆ ಅಂತಕ್ಕಂಥದ್ದು ಏನೈತಿ, ಇದೆಲ್ಲ ಎದಕ್ಕೆ ಸಂಬಂಧಪಟ್ಟಪ್ಪ ಅಂತಂದ್ರೆ ಈ ಅಶಾಶ್ವತವಾಗಿರ್ತಕ್ಕಂಥ ನಶ್ವರವಾಗಿರ್ತಕ್ಕಂಥ ದೇಹಕ್ಕೆ ಸಂಬಂಧಪಟ್ಟೈತಲ್ಲ ವಿನಃ ಅದು ಆತ್ಮಕ್ಕೆ ಸಂಬಂಧಪಟ್ಟಿಲ್ಲ ಅನ್ನುವಂಥ ಸತ್ಯವಾದಂಥ ಸತ್ವವನ್ನು ವೇದ ಆಗಮಗಳು ಸಾರಿ ಸಾರಿ ಏನು ಹೇಳಕತ್ತಾವಲ್ಲ ಅದನ್ನು ನಾವು ಪುನಃ ಪುನಃ ಓದಿ, ಅಂದ್ರೆ ಶ್ರವಣ ಮನನ ನಿಧಿಧ್ಯಾಸನದಿಂದ ಅದನ್ನು ನಾವು ಮನನ ಮಾಡಿಕೊಂಡು ನೋಡಿ ಖಚಿತಪಡಿಸ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಧರೆ ಮೊದಲಾದ ಮೂಲ ಬಿಂದು ಕಡೆ ಚರವಚಾರಾದಿಯೊಳಗೆಂದು ಬೆರೆಸದಾಶ್ರಯವಾಗಿ ನಿಂದು ತೋರ್ಪ ಗುರು ಶಂಭುಲಿಂಗವೇ ನೀನೆಂದು. ಅಂದ್ರೆ ಭೂಮಿ ಆಕಾಶ ಅಂತಕ್ಕಂಥ ಪಂಚಮಹಾಭೂತಗಳು ಏನದಾವು ಅಲ್ಲದ ಸ್ಥಿರ ಚರ ಅಂತಕ್ಕಂಥ ಅವಸ್ಥೆಯೊಳಗೆ ಈ ನಶ್ವರವಾಗಿರ್ತಕ್ಕಂಥ ಪ್ರಪಂಚದ ಆಸ್ತಿಗಳು ಏನದಾವಲ್ಲ, ಸಿರಿ ಸಂಪತ್ತು ಏನದ ಅಲ್ಲ, ಹೊಲ ಮನೆ ಅಂತಕ್ಕಂಥದ್ದು ಏನದ ಅಲ್ಲ, ಇದು ಯಾವುದಕ್ಕೂ ಅಂಟಿಕೊಳ್ಳದ ಅದರೊಳಗೆ ನಾವು ಕೂಡಿಕೊಳ್ಳದ ಇರುವಂಥ ಆತ್ಮಸ್ವರೂಪಿಯಾಗಿರ್ತಕ್ಕಂಥ ಪರಮಾತ್ಮನ ನಾನದೇನಿ ಅಂತಕ್ಕಂಥದ್ದನ್ನು ಎಡಬಿಡದ ನಂಬಿಕೊಂಡ ನೋಡ್ಕೋಬೇಕು. ಇದೇ ಸತ್ಯ, ಇದೇ ನಿತ್ಯ ಅಂತಕ್ಕಂಥ ಒಂದು ಮಾತನ್ನು ಈ ಒಂದು ಪದ್ಯದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಯಾರ. ಇನ್ನು ಮುಂದಿನ ಪದ್ಯದೊಳಗೆ ಆತ್ಮನಲ್ಲಿ ಭೇದವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಮ್ಮಂತ್ಯಕ ಆತ್ಮ ಬೇರೆ ಐತಿ, ಇನ್ನೊಬ್ಬರಂತ್ಯಕ ಆತ್ಮ ಅನ್ನುವಂಥದ್ದು ಬೇರೆ ಐತಿ ಅಂತಕ್ಕಂಥದ್ದನ್ನು ಅಲ್ಲಗಳಿತಾರೆ ಅವರು. ಹೆಂಗಪ್ಪ ಅಂತಂದ್ರೆ ಸ್ವಗತಾದಿ ಭೇದವಾತ್ಮನೋಳಿಲ್ಲವೆಂತೆನೆ ಗಗನದಂತಿರೆ ನಿರವಯನಾಗಿ ಅಂತ. ಅಂದ್ರೆ ನಾನು ನನ್ನದು ಅಥವಾ ನೀನು ನಿನ್ನದು ಅಂತಕ್ಕಂಥ ಭೇದ ಭಾವನ ಆತ್ಮನೊಳಗೆ ಇಲ್ಲ. ಹೆಂಗಂತಂದ್ರೆ ಈ ನೀಲಿ ಆಕಾಶ ಅಂತಕ್ಕಂಥದ್ದಕ್ಕೆ ಹೆಂಗೆ ಅವಯವ ಇಲ್ಲೋ, ಅವಯವ ರಹಿತನಾಗಿ ಹೆಂಗೈತು ಅಂದ್ರೆ ಈ ಇತರ ಪ್ರಾಣಿಗಳಿಗೆ ಮನುಷ್ಯನಿಗೆ ಹೆಂಗೆ ಅಂಗಾಂಗಗಳದಾವಲ್ಲ ಹಂಗೆ ಆಕಾಶಕ್ಕೆ ಯಾವುದೇ ಅವಯವಗಳಿಲ್ಲ. ಕೈ, ಕಾಲು, ತಲೆ, ಮುಖ, ದೇಹ ಅಂತಕ್ಕಂಥದ್ದು, ದೇಹದ ಭಾಗಗಳು ಅದಕ್ಕೆ ಯಾವುದೂ ಇಲ್ಲ. ನಿರಾಲಂಬವಾಗಿ ಒಂದು ಬಿಳಿ ಕಾಗದದ ಹಾಗೆ ಹೆಂಗೆ ಒಂದು ಸ್ಥಿತಿಯೊಳಗೆ ಆಕಾಶ ಐತಿ, ಹಂಗೆ ಪರಮಾತ್ಮದಾನು, ಅದಕ್ಕೆ ಯಾವುದೇ ಅವಯವ ಇಲ್ಲ ಪರಮಾತ್ಮಗ ಅಂತೇಳಿ. ಅದು ಪೂರ್ಣ ಪ್ರಕಾಶ ಚಿಜ್ಯೋತಿ ಆಗಿ ಐತಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ತರುವಿಗೆ ಶಾಖಾದಿ ಸ್ವಗತ ಭೇದವದನ್ಯ ತರುವೆ ಸಜಾತಿಯವಹ ಭೇದವು ಗಿರಿ ಮುಖ್ಯವಹುದು ವಿಜಾತಿಯ ಭೇದವೀಪರಿ ಭೇದವಿಲ್ಲವ ಪರದೊಳೆಂದು ಅಂತ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಅಂದ್ರೆ ಒಂದು ಗಿಡಕ್ಕೆ ಬಡ್ಡಿ, ಟೊಂಗಿ, ಹೂವು, ಎಲೆ, ಫಲ ಅಂತಕ್ಕಂಥ ಭೇದಗಳೇನದಾವಲ್ಲ, ಹಂಗೆ ಇನ್ನೊಂದು ಗಿಡಕ್ಕೂ ಸಹಿತ ಭೇದ ಭಾವನೆ ಇರುವುದು ಜಗತ್ತಿಗೆ ನಶ್ವರ ಭ್ರಮಾಂತಕ ನಂಬಿಕೆ ಅಂತ ಹೇಳ್ತಾರೆ. ಅಂತಂದ್ರೆ ಈಗ ನಾವೊಂದು ಗಿಡವನ್ನು ಗುರುತು ಹಚ್ಚಿದಾಗ ಅದರ ಬಡ್ಡಿಯನ್ನು ಗುರುತು ಮಾಡ್ತೀವಿ, ಟೊಂಗಿ ಗುರುತು ಮಾಡ್ತೀವಿ, ಪುಷ್ಪ ಫಲಗಳನ್ನು, ಎಲೆಗಳನ್ನು ಗುರುತು ಹಚ್ಚಿ ಬೇರೆ ಬೇರೆ ಭಾಗವನ್ನು ಮಾಡಿ ಭೇದವನ್ನು ಮಾಡಿ ನಾವು ಅದನ್ನು ತಿಳ್ಕೊತೀವಿ. ಹಂಗೆ ಪರ್ವತ, ನದಿ, ಸಮುದ್ರಾದಿಗಳಿಗೂ ತಮ್ಮದೇ ಆದ ಭೇದ ಭಾವನೆಗಳು ಅದಾವು. ಹೆಂಗದಾವು ಅಂತಂದ್ರೆ ಅತಿ ಎತ್ತರವಾಗಿರ್ತಕ್ಕಂಥ ಪರ್ವತನೂ ಐತಿ, ಸಣ್ಣದಾಗಿರ್ತಕ್ಕಂಥ ಪರ್ವತನೂ ಐತಿ. ಹಂಗೆ ಅದರಂಗೆ ನದಿ ಪ್ರಮಾಣ ಸಣ್ಣದು, ಸಮುದ್ರದ ಪ್ರಮಾಣ ದೊಡ್ಡದು ಅಂತಕ್ಕಂಥ ಒಂದು ಭೇದ ಭಾವನೆಗಳಿಂದ ನಾವು ಹೆಂಗೆ ಗುರುತು ಮಾಡ್ತೀವಲ್ಲ, ಹಂಗೇನ ಆದ್ರೆ ಈ ನಶ್ವರವಾಗಿರ್ತಕ್ಕಂಥ ಭೇದ ಭಾವ ಏನೈತಲ್ಲ, ಈ ಭೇದ ಭಾವ ಆತ್ಮನಿಗಿಲ್ಲ, ಪರಮಾತ್ಮನಿಗೂ ಇಲ್ಲ ಅಂತ ಹೇಳ್ತಾರೆ.
ಅಂದ್ರೆ ನಾವು ಈ ಆತ್ಮನ ಬಗ್ಗೆ ಭೇದ ಭಾವವನ್ನು ಇಟ್ಕೊಳ್ಬಾರ್ದು ಅನ್ನೋದಕ್ಕೆ ಈ ಒಂದು ಉದಾಹರಣೆಯನ್ನು ಅವ್ರು ಕೊಡ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಏಕಮಾದ್ವಿತೀಯಂ ಬ್ರಹ್ಮವೆಂಬ ವಚೋಕ್ರಮದೊಳು ವಿಶೇಷಣ ಪದದಿಂ ನಿರಾಕರಿಪುದು ಭೇದತ್ರಯವನಾದಾಗಿ ಚಿತ್ತೇಕ ವಿ ಜಗದುದಯಕ್ಕೆ ಮೊದಲು ಅಂತ ಹೇಳ್ತಾರೆ. ಏಕಮೇವಾದ್ವಿತೀಯಂ ಬ್ರಹ್ಮ ಅಂತಕ್ಕಂಥ ಏನು ಸಿದ್ಧಾಂತ ಐತಲ್ಲ, ಇದರೊಳಗೆ ಈ ವಾಕ್ಯದೊಳಗೆ ಸ್ವಪರವಾದಂಥ ಭೇದ ಭಾವ ಇಲ್ಲ, ಅದಕ್ಕೆ ಸ್ಫುಟವಾಗಿ ಅದರ ಕಂಡು ಬರ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ನಾನು ಬೇರೆ ನೀನು ಬೇರೆ ಅಂತಕ್ಕಂಥ ಭೇದ ಭಾವನೆ ಆತ್ಮನೊಳಗೆ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ನಮಗೆ ಗೊತ್ತಾಕತಿ. ಅದ್ವಿತೀಯನಾದಂಥ ಒಬ್ಬನೇ ಪರಮಾತ್ಮ ಅಂದ್ರೆ ಈ ಜಗತ್ತಿನೊಳಗೆ ಇನ್ನೊಬ್ಬರಲ್ಲ, ಬೇರೆ ಒಂದಿಲ್ಲದ ಅದ್ವಿತೀಯನಾಗಿರ್ತಕ್ಕಂಥ ಒಬ್ಬನೇ ಒಬ್ಬ ಪರಮಾತ್ಮ ಅಂತಕ್ಕಂಥ ಅರ್ಥನ ಏನೈತಪ್ಪ ಅಂತಂದ್ರೆ ಆತ್ಮ. ಇದ ಒಂದು ಜಗತ್ತಿನ ಉದಯಕ್ಕೆ ಮೂಲ ಕಾರಣೀಭೂತ ಆಗೈತಿ ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಉಳುಮೆಗೆ ಪೆರತಾಗಿ ಪಾರಮಾರ್ಥವೆನಿಸಿ ಕೊಂಡುಳುಮೆಯೊಂದಿಲ್ಲ ಮೆಲ್ಲಿಯೋ ನೋಡಲು ಉಳುಮೆಯಾದ ವಿರಳ ಶಂಭುಲಿಂಗದ ನಿಜದಳುಮೆಯ ತಾನೈಸೆ ಬೇರಾವುದುಂಟು ಅಂತ ಹೇಳ್ತಾರೆ. ಅಂದ್ರೆ ಈ ಪ್ರಪಂಚನಾದ್ಯಂತ ನಾವು ಪರಿಶೀಲಿಸಿ ನೋಡಿದಾಗ ಪ್ರತಿಯೊಂದು ಚರಾಚರ ವಸ್ತುವಿನೊಳಗೂ ಪರಮಾತ್ಮನನ್ನೇ ಕಾಣುವಂಥ ಒಂದು ಕಾಣುವಂಥ ಶಕ್ತಿ ಉಳ್ಳಂಥ ಆತ್ಮ ಅನ್ನುವಂಥದ್ದು ಏನೈತಲ್ಲ, ಅದು ಎಲ್ಲದರಲ್ಲೂ ಕಂಡು ಬರುವಂಥ ಅಪರೋಕ್ಷವಾಗಿರ್ತಕ್ಕಂಥ ಪರಮಾತ್ಮನೇ ಐತಿ, ಅವನ ಅದಾನು ಅಂತೇಳಿ ತಿಳ್ಕೊಬೇಕು. ಹಂಗೆ ನೀನು ದೃಢ ನಿಶ್ಚಯ ಮಾಡಿದಾಗ ನೀನು ಬೇರೆ, ಈ ಜಗತ್ತು ಬೇರೆ, ಪರಮಾತ್ಮ ಅಂತಕ್ಕಂಥವ ಬೇರೆ ಅದಾನಂತಕ್ಕಂಥ ತಿಳುವಳಿಕೆ ದೂರಾಗಿ ಹೊಕ್ಕತಿ. ಇದನ್ನು ನೀನು ತಿಳಿದು ನೋಡು ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.